ದಿನಾಂಕ 20-6-2024ರಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಶ್ರೀನಿವಾಸಪುರ ತಾಲೂಕು ಶಾಖೆ ವತಿಯಿಂದ ರೈತರಿಗೆ ಸಂಬಂಧಿಸಿದಂತೆ ಹಲವು ಬೇಡಿಕೆಗಳು ಈಡೇರಿಸಲು ಒತ್ತಾಯಿಸಿ ಮಾನ್ಯ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ನೀಡುವ ವಿಚಾರದ ಸಲುವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮುಖಂಡರಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಸ್ಜಿ ವೀರಭದ್ರಸ್ವಾಮಿ ಮಾತನಾಡಿ, ಈ ರಾಜ್ಯದ ರೈತರು ಬರಗಾಲಕ್ಕೆ ತುತ್ತಾಗಿ ಬೆಳೆಗಳಿಗೆ ಬೆಲೆ ಸಿಗದೇ ಇರುವುದಲ್ಲದೆ ಸರ್ಕಾರದಿಂದ ಸಿಗುವ ಸವಲತ್ತುಗಳು ಸಮಯಕ್ಕೆ ಸಿಗದೆ ಕಚೇರಿಗೆ ಅಲೆದಾಡುವುದು, ಜೊತೆಗೆ ಅಧಿಕಾರಿಗಳು ಕಚೇರಿಯಲ್ಲಿ ಸುತ್ತುವ ಕೆಲಸ ಮಾಡುತ್ತಿದ್ದು, ಬ್ಯಾಂಕ್ ಖಾತೆಗೆ ಸರ್ಕಾರದಿಂದ ಕೊಡುವ ಹಣ ಖಾತೆಗೆ ಜಮಾ ಮಾಡದೇ ಇರುವುದು. ನಂತರ ಮಾತನಾಡಿದ ಎನ್ಜಿ ಶ್ರೀರಾಮ್ ರೆಡ್ಡಿ, ಶ್ರೀನಿವಾಸಪುರ ತಾಲೂಕು ಶಾಖೆ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರ ವಸ್ತುಗಳ ಬೆಲೆ ಏರಿಕೆ, ತೈಲ ಬೆಲೆ, ರಸಗೊಬ್ಬರ, ಮುದ್ರಾಂಕ ಪೇಪರ್ ಬೆಲೆ ಏರಿಕೆ, ಕಚೇರಿಗಳಲ್ಲಿ ರೈತರು ಹೋದರೆ ಸ್ಪಂದಿಸುವುದಿಲ್ಲ, ರಾಗಿಯನ್ನ ಖರೀದಿಸಿ ರೈತರ ಖಾತೆಗೆ ಜಮಾ ಮಾಡದಿರುವುದು, ಇನ್ನು ಅನೇಕ ಬೇಡಿಕೆ ಬಗ್ಗೆ ಮಾತನಾಡಿದರು. ಈ ಕಾರ್ಯಕ್ರಮದ ಬಗ್ಗೆ ಅನೇಕ ರೈತ ಮುಖಂಡರು ಸರ್ಕಾರದ ಆಡಳಿತ ರೈತರಿಗೆ ಅನುಕೂಲ ಮಾಡಿಕೊಡುವ ಕೆಲಸ ಮಾಡುತ್ತಿಲ್ಲ ಎಂದು ಉಪತಹಸೀಲ್ದಾರ್ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಈ ಮನವಿ ಪತ್ರವನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಬೇಕು ಎಂದು ಹೇಳಿ, ಈ ಸಂದರ್ಭದಲ್ಲಿ ಎಸ್ಐ ಗೊರವನಕೊಳ್ಳ ಬಿ ನಾರಾಯಣಸ್ವಾಮಿ, ಜಿಲ್ಲಾ ಉಪಾಧ್ಯಕ್ಷರು ಸಿಬಿ ರಮೇಶ್ ಗಂಗಾಧರ್, ಅಧ್ಯಕ್ಷರು ಮುಳಬಾಗಿಲು ಎಂ ಬೈರಾರೆಡ್ಡಿ, ಜಿಲ್ಲಾ ಉಪಾಧ್ಯಕ್ಷ ಶ್ರೀಧರ್, ರಮೇಶ್ ಹೆಬ್ಬಟ, ಹರಿ, ವಿನೋದ್, ಶ್ರೀನಾಥ್, ಚಲಪತಿ, ಸುರೇಶ್, ರಾಜಣ್ಣ, ಅಶೋಕ್, ಆಂಜನಪ್ಪ, ಇನ್ನೂ ಅನೇಕ ರೈತ ಮುಖಂಡರು ಭಾಗವಹಿಸಿದ್ದರು.
ಶ್ರೀನಿವಾಸಪುರದಲ್ಲಿ ತಾಲೂಕು ಆಫೀಸ್ ಮುಂದ್ಗಡೆ ಸೇರಿರ್ತಕ್ಕಂಥ
ರೈತರಿಗೆ ಮುಖ್ಯವಾಗಿ ಒಂದು ವಿಚಾರ ಮನವಿ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀವಿ. ಈಗಾಗಲೇ ಹೋದ ವರ್ಷದಲ್ಲಿ ಭಾರಿ ಬರ ಬಂದ ಕಾರಣ ರೈತರು ಕಂಗಾಲಾಗಿ ಕೂತವ್ರೆ. ಇದೇ ಸಮಯದಲ್ಲಿ ಸರ್ಕಾರ ಏನ್ ಮಾಡ್ತಿದೆ ಅಂದ್ರೆ ಕಣ್ಣ ಮುಚ್ಚಲ್ಲಿ ಆಟ ಆಡ್ತಾ ಇದೆ ರೈತರ ಜೊತೆ. ಇದು ಸಹಜ ಆಗ್ಬಿಟ್ಟಿದೆ ರೈತರಿಗೆ ಕಣ್ಣ ಮುಚ್ಚಲ್ಲಿ ಆಡೋದು ರೈತರ ಬಗ್ಗೆ. ಸರ್ಕಾರಕ್ಕೆ ನಾವು ಮನವಿ ಮಾಡ್ಬೇಕಂದ್ರೆ ಕೂಡ ನಮ್ಗೆ ಯಾವುದೇ ರೀತಿ ಒಂದು ಇದು ಕೊಡ್ತಾ ಇಲ್ಲ ಸರ್ಕಾರ.
ರೈತರಂದ್ರೆ ದಯವಿಟ್ಟು ನಿಮ್ಮಲ್ಲಿ ನಾನು ವಿನ್ನಪಿಸ್ಕೊಳ್ತಾ ಇದ್ದೀನಿ, ಸರ್ಕಾರಕ್ಕೆ ಮನವಿ ಕೊಡೋದು ಮುಖ್ಯ ಅಲ್ಲ, ಅದನ್ನ ಮನವಿ ಕೊಟ್ಟಾದ್ಮೇಲೆ ಅದ್ರ ಹಿಂದೆ ಬಿದ್ದು ನಮ್ಮ ರೈತರಿಗೆ ಆ ನ್ಯಾಯ ತೋರಿಸ್ಕೊಡತಕ್ಕಂಥದ್ದು ನಮ್ಮ ಕರ್ತವ್ಯ. KC valley ಆಗಿರ್ಬೋದು, ಬರ ಪರಿಹಾರ ಆಗಿರ್ಬೋದು, ಮತ್ತೆ ಈ ಪೆಟ್ರೋಲ್ ಡೀಸೆಲ್ ಅಂತೂ ತುಂಬಾ ಮೋಸ. ಪಕ್ಕದ ರಾಜ್ಯಗಳೆಲ್ಲ ಕೆಳ ಸ್ಥಿತಿಲಿ ನೋಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಹಾಗಾಗಿ ನೋಡಿ, ಈಗಾಗ್ಲೇ ಹೇಳಿದ್ರು, ಮೊದಲ ಸರ್ಕಾರಗಳೆಲ್ಲ KC valley ನೀರು ಕೊಡ್ತೀವಿ, ಕೋಲಾರ ಜಿಲ್ಲೆಗೆ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನೀರು ಕೊಡ್ತೀವಿ ಅಂತ ಹೇಳಿದ್ರು. ಬರ ಪರಿಹಾರ ಬಂದಾಗ ಇಷ್ಟು ಪರ್ಸೆಂಟೇಜ್ ಬರ ಪರಿಹಾರ ಎಲ್ಲರಿಗೂ ಕೊಡ್ತೀವಿ ಅಂತ ಹೇಳಿದ್ರು. ಬರೀ ಮಾತಲ್ಲಿದೆ, ಪತ್ರಗಳಲ್ಲಿದೆ ಹೊರತು ಯಾರ ಅಕೌಂಟ್ಗೂ ಸರಿಯಾಗಿ ಸೇರ್ತಿಲ್ಲ. ಸೇರ್ತಾ ಇದೆ, ಅದಕ್ಕೆ ಕೆಲವೇ ಕೆಲವೊಂದು ಅಕೌಂಟ್ಗೆ ಸೇರ್ತಾ ಇದೆ. ರೈತರು ಪಾಪ ದಿನ ಬೆಳಗಾದ್ರೆ ಪಂಚಾಯತಿಗೆ, ತಾಲೂಕು ಪಂಚಾಯತಿಗೆ ತಿರ್ಗೋದಾಗ್ಬಿಟ್ಟಿದೆ ಹೊರತು ಯಾವುದೇ ರೀತಿ ಉಪಯೋಗ ಆಗ್ತಾ ಇಲ್ಲ. ಅವ್ರ ಕೆಲಸ ಕಾರ್ಯಗಳು ಬಿಟ್ಬಿಟ್ಟು ಇಲ್ಲಿ ಬಂದು ಪಂಚಾಯತಿ ಮುಂದೆ ಕ್ಯೂ ಗಟ್ಟಲೆ ನಿಂತ್ಕೋಬೇಕು. ಇದು ಯಾರಿಗೂ ಮನ್ ಕಾಣಿಸ್ತಾ ಇಲ್ಲ. ಇದೆಷ್ಟು ಸಣ್ಣ ದೊಡ್ಡ ಸಮಸ್ಯೆ ಅಂತಂದ್ರೆ ತನ್ನ
ಅಲ್ಲ ಸರ್, ಸರ್ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ ಸರ್. ಸರ್, ನಾನು ಮೊನ್ನೆ 4 ದಿವಸ ಮುಂಚೆನೆ ತಹಸೀಲ್ದಾರ್ ಅವ್ರ ಹತ್ರ ಬಂದು, ಸರ್, ನಾವ್ ಈ ತರ ನಮ್ಗೆ ಪ್ರಾಬ್ಲಮ್ಸ್ ಇದೆ, ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ನೀಡಬೇಕು, ನಾವು ನಿಮ್ಮ ಮುಖಾಂತರ ನೀಡಬೇಕು, ನೀವು ಸ್ಥಳದಲ್ಲಿ ಖುದ್ದು ಯಾವಾಗ ಹಾಜರಿರ್ತೀರೋ ಆವತ್ತೊಂದು ಡೇಟ್ ಕೊಡ್ರಿ, ಆ ಡೇಟ್ಗೆ ನಾವು ಇಲ್ಲಿ ಕಾರ್ಯಕ್ರಮ ರೂಪಿಸ್ತೀವಿ ಅಂತ ನಾನು ಕೇಳಿದೆ ಸರ್. ನಾವು ನಮ್ಮ ಸ್ನೇಹಿತರೆಲ್ಲ ನಾವು ಮನವಿ ಪತ್ರನೂ ಕೊಟ್ಟಿದ್ದೀನಿ ಸರ್.
ಮನವಿ ಲೆಟರ್ ಕೊಟ್ಟಿದ್ದೀವಿ.
ಮನವಿ ಪತ್ರ ಕೊಟ್ರೆ ಆಯ್ತಪ್ಪ, ಇವತ್ತು ಡೇಟ್ ನಾನು ಹೇಳ್ತೀನಿ.
ರಿಪ್ಲೈ ಕೊಟ್ಟಿದ್ದಾರೆ.
ಸರ್, ನಾನು ಅದೇ ಕೆಲಸವಾಗಿ ಅವ್ರು ಹೇಳಿ ತಮಗೂ ಒಂದು ಕೊಟ್ಟೆ ಸರ್.
ಡಿಸ್ಟರ್ಬ್ ಮಾಡಬೇಡಿ.
ಈಗ ನಿಮಗೂ ಒಂದು ಅದೇ ಡೇಟ್ಗೆ ತಮ್ಮ ಗಮನಕ್ಕೂ ಇರ್ಲಿ ಅಂತೇಳಿ ಇವತ್ತು ಕಾರ್ಯಕ್ರಮ ರೂಪಿಸ್ಕೊಡ್ತೀವಿ, ಬಂದೋಬಸ್ತ್ ಕೊಡ್ಬೇಕು ಅಂತ ತಮಗೂ ಒಂದು ಲೆಟರ್ ಕೊಟ್ಟಿದ್ದೀವಿ. ಇಲ್ಲಿ ಕಾರ್ಯಕ್ರಮ ಮಾಡ್ತಾ ಇದೀವಿ. ನಮ್ಗೆ ನೀವು ಮುಖ್ಯಮಂತ್ರಿಗಳ ಮನವಿ ಕೊಡೋದ್ರಿಂದ ತಾವೇ ಖುದ್ದು ಹಾಜರಿರ್ಬೇಕು ಅಂತ ತಹಸೀಲ್ದಾರ್ಗೂ ಹೇಳಿದ್ದೀವಿ. ಹೇಳಿ ನಾನು ಹೇಳಿದೆ, ಸರ್, ನಿಮ್ಗೆ ಈ ಡೇಟ್ ಆಗಿಲ್ಲ ಅಂದ್ರೆ ನೀವ್ ಯಾವಾಗ ಇರ್ತೀರ ಆ ಡೇಟ್ ಕೊಡ್ರಿ ಅಂತ ಕೇಳಿ. ಇಲ್ಲ ರೆಡ್ಡಿ ಅವರೇ, ಇವತ್ತು ನಾನು ಇರ್ತೇನೆ, ಇದೇ ಡೇಟ್ಗೆ ನೀವು ಹಾಕೊಳ್ರಿ ಅಂತ ಹೇಳಿ. ಈ ಡೇಟ್ ನಾವು ಹಾಕೊಂಡು ಇಲ್ಲ ಕಾರ್ಯಕ್ರಮ ರೂಪಿಸ್ಮೇಲೆ ಸರ್ ತಾವ್ ಇರ್ಬೇಕಲ್ಲ. ಇವಾಗ ಕಾರ್ಯಕ್ರಮ ಹಾಕಿ ನಾವು ರೂಪಿಸಿಲ್ಲ ಅಂತ ಹೇಳಿದ್ರೆ ನಾವ್ ಹೆಂಗ್ ಸರ್ ಇದು ಮಾಡಕ್ಕಾಗುತ್ತೆ? 11 ಗಂಟೆಗೆ ನಾವು ಕಾರ್ಯಕ್ರಮ ಶುರು ಮಾಡಿ ಇಲ್ಲಿ ಬಂದು ನಾವು ಕೂತ್ಕೊಂಡು 11 ಗಂಟೆಯಿಂದ ಇಲ್ಲಿ ಸಾಹೇಬರು ಇಲ್ಲ ಅಂದ್ರೆ ನಾವ್ ಯಾರು ಸರ್ ಮನವಿ ಪತ್ರ ಕೊಡೋದು? ಇಲ್ಲ D2 tahsildar ಅಂತ ಹೇಳ್ತಾರೆ. D2 tahsildar ಕೊಟ್ಟು ನಾವ್ ಇದು ಮಾಡೋಕ್ಕಿಂತ ನೀವು ಇಲ್ಲ ಅವ್ರಿಗೆ ಕೊಡಂಗಿದ್ರೆ ನಿಮ್ಗೆ ಯಾಕೆ ಸರ್ ನಾನು ಮನವಿ ಪತ್ರ ಕೊಡ್ಬೇಕಾಗಿತ್ತು?
ಸರ್, ಮೊನ್ನೆ ಸರ್, 2 ತಿಂಗಳಲ್ಲಿ ಒಂದು ಹೋರಾಟ ಮಾಡಿ ಖುದ್ದು ಸಾಹೇಬ್ರಿಗೆ ಹೇಳಿದ್ದೀವಿ. ಇಡೀ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕೋಲಾರ ಶ್ರೀನಿವಾಸ ತಾಲೂಕಿನ ಮಾವು ಬೆಳೀತಾ ರೈತರಿದ್ದಾರೆ. ಮಾವು ಬಿಸಿಲಿಗೆ ತಾಪಮಾನಕ್ಕೆ ಎಲ್ಲ ಹೊರಟೋಗಿದೆ. ತಾವು ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ರೈತ
ಮನವಿ ಪತ್ರವನ್ನು ಓದ್ಬಿಟ್ಟು ಇಲ್ಲ ಇಲ್ಲ ಇಲ್ಲ,
ಇಲ್ಲ ಇಲ್ಲ, ಮನೆ ಅವ್ರ
ಉಗ್ರ ಹೋರಾಟವನ್ನು ನಾವು ಹಮ್ಮಿಕೊಳ್ಬೇಕು ಅಂತೇಳಿ ಈ ದಿವಸ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡೋ ಕೆಲಸ ಈ ದಿನ ನಾವು ಶ್ರೀನಿವಾಸಪುರ ತಾಲೂಕು ಕಚೇರಿ ಮುಂದ್ಗಡೆ ಮಾಡ್ತಾ ಇದ್ದೀವಿ. ಜೆಡಿಎಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಯಾರು ಸಹ ರೈತರ ಪರವಾಗಿ ವಿಧಾನಸೌಧದಲ್ಲಿ ಧ್ವನಿ ಎತ್ತುವಂತ ಗಂಡು ಮಕ್ಕಳು ಯಾರು ಅಲ್ಲ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಾದ್ರೂ ರೈತರ ಪರವಾಗಿ, ಕೆಸಿ ನೀರಿನ ಪರವಾಗಿ, ಮತ್ತೆ ನಮ್ಮ ಏನು ಬರ ಪರಿಹಾರದ ಪರವಾಗಿ, ಪೆಟ್ರೋಲ್ ಡೀಸೆಲ್ ವಿರುದ್ಧವಾಗಿ, ಸರ್ಕಾರದ ವಿರುದ್ಧವಾಗಿ ನೀವು ಧ್ವನಿ ಎತ್ತಬೇಕು, ರೈತರ ಪರವಾಗಿ ನಿಲ್ಬೇಕಂತ ಕೋಲಾರ ಜಿಲ್ಲೆಯ ಎಲ್ಲ ಶಾಸಕರುಗಳನ್ನು ಸಹ ಈ ಸಂದರ್ಭದಲ್ಲಿ ನಾವು ಮನವಿ ಮಾಡ್ತೀವಿ. ರೈತ ಬಾಂಧವರೇ, ಈ ದಿವಸ ಏನು ಶ್ರೀನಿವಾಸಪುರ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕುವಂತ ಕಾರ್ಯಕ್ರಮ ಉದ್ದೇಶ ಏನು ಅಂದ್ರೆ, ಏನು ಕರ್ನಾಟಕ ರಾಜ್ಯ ಸರ್ಕಾರ ಏನು ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದ್ದಾರೆ, ಆ ತಕ್ಷಣ ಅದನ್ನ ಹಿಂಪಡಿಬೇಕು ಅಂತೇಳಿ ಸರ್ಕಾರದ ಮೇಲೆ ಒತ್ತಡ ತರೋದ್ರ ಜೊತೆಗೆ ಏನು ರೈತರಿಗೆ ಬರ ಪರಿಹಾರಕ್ಕೆ ಅಮೌಂಟ್ ಕೊಡ್ಬೇಕಾಗಿತ್ತು, ಹಣ ಖಾತೆಗಳಿಗೆ ಜಮಾ ಮಾಡಬೇಕಾಗಿತ್ತು, ಸರ್ಕಾರ ವಿಳಂಬ ಮಾಡ್ತಾ ಇದೆ. ತಕ್ಷಣ ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಅವರು ಮನಸ್ಸು ಮಾಡಿ ತಕ್ಷಣ ರೈತರ ಖಾತೆಗಳಿಗೆ ಹಣವನ್ನು ಬಿಡುಗಡೆ ಮಾಡೋದ್ರ ಜೊತೆಗೆ ಏನು ಶ್ರೀನಿವಾಸಪುರ ತಾಲೂಕಿಗೆ ಕೆಸಿ ವ್ಯಾಲಿ ನೀರು ಉದ್ದೇಶಪೂರ್ವಕವಾಗಿ ನಿಲ್ಲಿಸಿದ್ದೀರಿ, ಅದನ್ನ ತಕ್ಷಣ ತಾಲೂಕಿನಾದ್ಯಂತ ಮತ್ತು ಜಿಲ್ಲೆಯಾದ್ಯಂತ ಎಲ್ಲಾ ಕೆರೆಗಳಿಗೂ ನೀರು ತುಂಬಿಸುವಂತ ಕೆಲಸ ಮಾಡಬೇಕು.